ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರವರ ಜಯಂತಿ ಆಚರಣೆ. ಡಿಜೆ ಸದ್ದಿಗೆ ಸ್ಟೆಪ್ಸ್ ಹಾಕಿದ ಯುವಕರು. ಕಂಪ್ಲಿ ತಾಲೂಕಿನ ಬೆಳಗೋಡು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ವರ್ಷದ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರ ಇಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗಿದ್ದು, ಡಿಜೆ ಸದ್ದಿಗೆ ಗ್ರಾಮದ ಯುವಕರು ಸ್ಟೆಪ್ಸ್ ಹಾಕಿದ್ರು. ಗಂಗಮತ ಸಮಾಜದ ಗುರು ಹಿರಿಯರು, ಯುವಕರು ಹಾಗೂ ಬೆಳಗೋಡು ಗ್ರಾಮದ ಗ್ರಾಮಸ್ಥರು ಭಾಗಿಯಾಗಿದ್ರು.
ಶ್ರೀ ಅಂಬಿಗರ ಚೌಡಯ್ಯ ಜಯಂತಿಯನ್ನು ನಮ್ಮ ಗಂಗಾಮತ ಸಮಾಜದವರು ಬಹಳ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಬೆಳಗ್ಗೆಯಿಂದನೂ ಪೂಜೆ ಕಾರ್ಯಕ್ರಮ ಮಾಡಿದ್ದಾರೆ. ನಂತರ ಮಧ್ಯಾಹ್ನ ಹೊತ್ತಿಗೆ ಪ್ರಸಾದ ವ್ಯವಸ್ಥೆ ಇರ್ತತೆ. ತದನಂತರ ಸಾಯಂಕಾಲ ಏನು ಮೆರವಣಿಗೆ ವಿಜೃಂಭಣೆಯಿಂದ ಮೆರವಣಿಗೆ ಏನು ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದಾರೆ. ಎಲ್ಲ ನಮ್ಮ ಗಂಗಾಮತ ಸಮಾಜದ ಯುವಕರು ಒಳ್ಳೆ ವಿಜೃಂಭಣೆಯಿಂದ ಏನು ಎಲ್ಲ ಸೇರಿಕೊಂಡು ಒಳ್ಳೆ ಒಂದು ಹಬ್ಬದ ರೀತಿಯಾಗಿ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಬೆಳಗೋಡ ಗ್ರಾಮದಕ್ಕೆ ಇದೊಂದು ಕಂಪ್ಲಿ ಸುತ್ತಮುತ್ತಕ್ಕೆ ಬೆಳಗೋಡ ಗ್ರಾಮ ಹೆಸರುವಾಸಿ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
905ನೇ ವರ್ಷದ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ನಮ್ಮ ಬೆಳಗೋಡು ಗ್ರಾಮದಲ್ಲಿ ಯುವಕರು ಹಾಗೂ ಗುರು ಹಿರಿಯರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಮಾಡಬೇಕಾಗಿ, ಇದೇ ರೀತಿ ಇನ್ನು ಮುಂದಿನ ದಿನಮಾನಗಳಿಗೂ ಎಲ್ಲರೂ ಎಲ್ಲ ಸಮಾಜದವ್ರಿಗೂ ಸೇರಿ ಅಂಬಿಗರ ಚೌಡಯ್ಯನನ್ನು ಜಯಂತಿಯನ್ನು ಆಚರಿಸಬೇಕಾಗಿ ಈ ಮೂಲಕ.
ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು ಮಾಡು ಮಾಡು. ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತ ಸಂಗೀತ ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು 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 ನೋಡು. ಹೆಣ್ಣೆ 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 ಸಂಗೀತವೆಂದು ಹಾಡು.
ದಾಗ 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 ಜಾಲಿ ಮಾಡು ಲೈಫಲ್ಲಿ. ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರ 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 ಯಾರೇ ನೀನು? ರೋಜಾ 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 ಹೂ ರೋಜಾ ಹೂ ರೋಜಾ ರೋಜಾ ಹೂವೆ, ಯಾರೇ ನೀನು? ಮಲ್ಲಿ ಮಲ್ ಮಲ್ ಮಲ್ಲಿಗೆ ಹೂವೆ, ಹೇಳುವೋ ಚೆಲುವೆ ವೇ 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 ಚೆಲುವಿನ ಹೂವೆ.
ಲೇ ಅಂತಮ್ಮ, ಯಾವ ಜಿಲ್ಲಾ ಅಂತ ಕೇಳಿದ್ರೆ ಗುಲ್ಬರ್ಗ ಅಂತೇಳ, ಒಂದು ಭಯ ಇರುತ್ತೆ. ಯಾವ ತಾಲೂಕ್ ಅಂತ ಕೇಳಿದ್ರೆ ಚಿತ್ತಾಪುರ್ ತಾಲೂಕ್ನಾಗ ನಾಲ್ವರ ಗ್ರಾಮ ಅಂತೇಳು. ಯಾಕಂದ್ರೆ ಅಂಗೇರ್ ಹುಡುಗರು ಫುಲ್ ಹವಾ ಇರುತ್ತೆ ಇರುತ್ತೆ. ಸುಮ್ನೆ ಇರಕ್ಕೆ ನಾವು ಸಾಧು ಅಲ್ಲ, ಕಿತ್ತಾಡೋಕೆ ಇಷ್ಟ ಇಲ್ಲ. ಹಾಗಂತ ನಾವು ಸುಮ್ನೆ ಇರೋದಿಲ್ಲ. ಕೆಣಕಿದ್ರೆ ಬಿಡು ಮಕ್ಕಳೇ ಅಲ್ಲ. ಯಾಕಂದ್ರೆ ನಾವು ಪಕ್ಕ ಅಂಗೇರ್ ಹುಡುಗರು, ಅದ್ರೊಳಗೆ ನಾಲ್ವರು ಗ್ರಾಮದವ್ರು. ಸರಿ ನೋಡು, ನೋಡು, ನಿನ್ನೆದೆ ಒಳಗೆ ದಮ್ಮ ಅನ್ನೋದಿದ್ರೆ ಈ ಅಂಗೇರ್ ಹುಡುಗನ ತರಿಬ್ ನೋಡು.
श्वासात रोखली वादळ, डोळ्यात रोखली आग, देव आमचा छत्रपती, एकटा हिंदवी वाघ.
Nagesh, Nagesh, Nagesh.
Chhatrapati Chhatrapati Shivaji Maharaj की जय जय जय. मराठा मराठा मराठा.
ಹೂವಿನಲ್ಲಿ ಹೂವಿನಲ್ಲಿ ಹೂವಿನ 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 ಹೂವಿನಲ್ಲಿ ಹೆಣ್ಣ ಅಂದ ನೋಡು, ಅಂದ ನೋಡು, ಅಂದ ನೋಡು, ಅಂದ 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 ನೋಡು. ಹೆಣ್ಣಿನ ಹೆಣ್ಣಿ ಹೆಣ್ಣಿ ಹೆಣ್ಣಿನಲ್ಲಿ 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 ಹೂವಿನ ಬಣ್ಣ ನೋಡು. ಹೆಣ್ಣೆ ಹೂವೆಂದು ಪ್ರೀತಿ ಮಾಡು ಮಾಡು ಮಾಡು. ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು. ಸಂಗೀತ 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 ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು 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 ನೋಡು. ಹೆಣ್ಣೆ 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 ಸಂಗೀತವೆಂದು ಹಾಡು. ಜಾಲಿ ಮಾಡು ಲೈಫಲ್ಲಿ. ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರ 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 ನೀನು? ರೋಜಾ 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 ಹೂ ರೋಜಾ ಹೂ ರೋಜಾ ರೋಜಾ ಹೂವೆ. ಯಾರೇ ನೀನು? ಮಲ್ಲಿ ಮಲ್ ಮಲ್ಲಿಗೆ ಹೂವೆ. ಹೇಳುವೋ ಚೆಲುವೆ ವೇ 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 ಚೆಲುವಿನ ಹೂವೆ. ಯಾರೇ ನೀನು? ರೋಜಾ ಹೂವೆ. ಯಾರ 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 ಯಾರೇ ನೀನು? ಮಲ್ಲಿಗೆ ಹೂವೆ. ಹೇಳುವೋ ಚೆಲುವೆ, ಚೆಲು ಚೆಲುವಿನ ಹೂವೇ.